ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ವರ್ಷದ ಮೊದಲನೆಯ ಚಂದ್ರಗ್ರಹಣದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಚಂದ್ರಗ್ರಹಣ ಯಾವ ದಿನ, ಯಾವ ಸಮಯದಲ್ಲಿ, ಸೂತಕದ ಸಮಯ ಎಲ್ಲಿಂದ ಎಲ್ಲಿವರೆಗೂ ಇರುತ್ತೆ, ಈ ಸಮಯದಲ್ಲಿ ನಾವು ಯಾವ ಯಾವ ನಿಯಮಗಳನ್ನ ಪಾಲಿಸಬೇಕು, ಹಾಗೆ ನಮಗೆ ಅಂದ್ರೆ ಭಾರತದಲ್ಲಿ ಗೋಚಾರ ಆಗತ್ತಾ ಇಲ್ವಾ, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. 2025 ಮಾರ್ಚ್ 14ನೇ ತಾರೀಕು ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಈ ದಿನ ಚಂದ್ರನ ಬಣ್ಣ ಬದಲಾಗತ್ತೆ, ಹಾಗಾಗಿ ಇದನ್ನ Blood moon ಅಂತ ಕೂಡ ಕರೆಯಲಾಗತ್ತೆ. 3 ವರ್ಷಗಳ ಹಿಂದೆ ಅಂದ್ರೆ 2022ರಲ್ಲೂ ಕೂಡ ಇದೇ ರೀತಿ ಕೆಂಪು ನೆರಳಿನಲ್ಲಿ ಚಂದ್ರನ ಕಾಣಿಸ್ಕೊಂಡಿತ್ತು. ಅದನ್ನ Blood moon ಅಥವಾ ರಕ್ತ ಸಿಕ್ತ ಚಂದ್ರಗ್ರಹಣ ಅಂತ ಕೂಡ ಕರೆಯಲಾಗತ್ತೆ. ಭೂಮಿ ಮತ್ತು ಸೂರ್ಯನ ಮಧ್ಯದಲ್ಲಿ ಚಂದ್ರ ಬಂದಾಗ ಈ ರೀತಿ ಕೆಂಪು ನೆರಳಿನಂತೆ ಚಂದ್ರ ಕಾಣಿಸ್ಕೊಳ್ಳುತ್ತೆ. ಇದನ್ನ ರೆಡ್ ಮೂನ್ ಅಂತ ಕರೀತಾರೆ. ಇದೇ ಮಾರ್ಚ್ ತಿಂಗಳಲ್ಲಿ 2 ಗ್ರಹಣಗಳು ಬರ್ತಾ ಇದೆ. 14ನೇ ತಾರೀಕು ಹೋಳಿ ಹಬ್ಬದ ದಿನ ಚಂದ್ರಗ್ರಹಣ, 29ನೇ ತಾರೀಕು ಅಮಾವಾಸ್ಯೆ ದಿನ ಸೂರ್ಯಗ್ರಹಣ. 2025ರ ಮೊದಲ ಚಂದ್ರಗ್ರಹಣ ಇದು. ಮಾರ್ಚ್ 14ನೇ ತಾರೀಕು ಬೆಳಗ್ಗೆ 9:30 ಗ್ರಹಣದ ಸಮಯ ಅಂದ್ರೆ ಸೂತಕದ ಸಮಯ ಪ್ರಾರಂಭ ಆಗುತ್ತೆ. ಮಧ್ಯಾಹ್ನ 3:30 ಮುಕ್ತಾಯ ಆಗತ್ತೆ. ಅಂದ್ರೆ ನಮಗೆ ಬೆಳಗ್ಗೆ ಹೊತ್ತು ಚಂದ್ರ ಕಾಣಿಸೋದಿಲ್ಲ ಅಲ್ವಾ, ಹಾಗಾಗಿ ಭಾರತದಲ್ಲಿ ಗೋಚಾರ ಆಗೋದಿಲ್ಲ. ಮತ್ತೆ ಯಾವುದೇ ರೀತಿಯ ಗ್ರಹಣದ ಸೂತಕದ ಸಮಯ ಕೂಡ ಇಲ್ಲಿ ಲೆಕ್ಕಕ್ಕೆ ಬರೋದಿಲ್ಲ. ಹಾಗಾಗಿ ಗ್ರಹಣವನ್ನ ಆಚರಣೆ ಮಾಡಬೇಕು ಅನ್ನುವಂಥ ಯಾವುದೇ ನಿಯಮಗಳಿಲ್ಲ. ಗ್ರಹಣದ ಬಗ್ಗೆ ಯಾವುದೇ ರೀತಿ ಭಯ ಕೂಡ ಪಡಬೇಕಾಗಿಲ್ಲ. ಹೋಳಿ ಹಬ್ಬನ ಆಚರಣೆ ಮಾಡ್ಬೋದು. ಹಾಗೆ ಹುಣ್ಣಿಮೆ ಪೂಜೆ ಮಾಡುವಂಥವ್ರು, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವಂಥವ್ರು ಕೂಡ ಖಂಡಿತವಾಗ್ಲೂ ಮಾಡಬಹುದು. ಹಾಗಾದ್ರೆ ಗ್ರಹಣ ಬೇರೆ ಯಾವ ಭಾಗಗಳಲ್ಲಿ ಗೋಚಾರ ಆಗುತ್ತೆ, ಬನ್ನಿ ಅದನ್ನು ಕೂಡ ತಿಳ್ಕೊಳ್ಳೋಣ. ಈ ವರ್ಷ ಅಂದ್ರೆ 2025ರ ಮೊದಲ ಚಂದ್ರಗ್ರಹಣ ಉತ್ತರ ಮತ್ತು ದಕ್ಷಿಣ America, Europe, Australia, Africa, Atlantic, ಪೂರ್ವ ಏಷ್ಯಾ ಮತ್ತು ಅಂಟಾರ್ಟಿಕಾದಲ್ಲಿ ಸ್ಪಷ್ಟವಾಗಿ ಗೋಚಾರ ಆಗುತ್ತೆ. ಗ್ರಹಣಗಳು ಬಂದಾಗ ಇದರ ಒಂದು ಪರಿಣಾಮ ಕೆಲವು ರಾಶಿಗಳಿಗೆ ಶುಭವಾಗಿರುತ್ತೆ, ಕೆಲವು ರಾಶಿಗಳಿಗೆ ಅಶುಭವಾಗಿರುತ್ತೆ. ಹಾಗೆ ಈ ಸಲದ ಚಂದ್ರಗ್ರಹಣ ಕನ್ಯಾ ರಾಶಿಯಲ್ಲಿ ಸಂಭವಿಸ್ತಾ ಇದೆ. ಗೋಚಾರನೇ ಆಗಲ್ಲ ಅಂದಮೇಲೆ ಇದ್ರ ಬಗ್ಗೆ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಆದ್ರೂ ಕನ್ಯಾ ರಾಶಿಯವ್ರು ಬೇಕಾದ್ರೆ ಗ್ರಹಣದ ಅವಧಿ ಮುಗಿದ್ಮೇಲೆ ಅಂದ್ರೆ ಸಂಜೆ 4 ಗಂಟೆ ನಂತರ ಸ್ನಾನ ಮಾಡಿ ಒಂದ್ ಸ್ವಲ್ಪ ಅಕ್ಕಿ ಅಂದ್ರೆ ಒಂದು ಅರ್ಧ ಕೆಜಿಯಷ್ಟು ಅಕ್ಕಿನ ಬಿಳಿ ಬಟ್ಟೆಯಲ್ಲಿ ಗಂಟು ಕಟ್ಟಿ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಅಲ್ಲಿ ನವಗ್ರಹಗಳಲ್ಲಿ ಚಂದ್ರ ಇರುತ್ತಲ್ಲ ಅಲ್ಲಿ ಅದನ್ನ ಇಟ್ಟು ಎಲೆ, ಅಡಿಕೆ, ಬಾಳೆಹಣ್ಣು ದಕ್ಷಿಣೆ ಸಮೇತ ಅಲ್ಲಿಟ್ಟು ನೀವು 9 ಪ್ರದಕ್ಷಿಣೆ ಮಾಡ್ಕೊಂಡು ಬಂದರೂ ಸಾಕು. ಅಥವಾ ದೇವಸ್ಥಾನದಲ್ಲಿರುವಂಥ ಅರ್ಚಕರಿಗೆ ನಿಮ್ಮ ರಾಶಿ ನಕ್ಷತ್ರ ಎಲ್ಲ ಹೇಳಿದ್ರೆ ಅವರೇ ಅದನ್ನ ಚಂದ್ರಗ್ರಹದ ಮುಂದೆ ಇಟ್ಟು ಮಂತ್ರ ಹೇಳಿ ದೋಷ ಪರಿಹಾರ ಆಗೋದಕ್ಕೆ ಪೂಜೆ ಮಾಡಿಸ್ತಾರೆ. ಈ ವರ್ಷದ ಮೊದಲನೇ ಚಂದ್ರಗ್ರಹಣದ ಬಗ್ಗೆ ನಿಮಗಿದ್ದಂಥ ಗೊಂದಲ ಎಲ್ಲ ದೂರ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಗ್ರಹಣ ನಮಗೆ ಗೋಚಾರ ಆಗೋದಿಲ್ಲ, ಯಾವುದೇ ರೀತಿ ಭಯ ಬೇಡ. ಹುಣ್ಣಿಮೆ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಹಾಗೆ ಹೋಳಿ ಹಬ್ಬನ ತುಂಬಾನೇ ಖುಷಿಯಿಂದ ಆಚರಣೆ ಮಾಡಿ. ಆದ್ರೂ ಇಡೀ ಜಗತ್ತಿಗೆ ಸೂರ್ಯ ಚಂದ್ರ ಒಂದೇ ಅಲ್ವಾ? ಆಚರಣೆ ಮಾಡದೆ ಹೇಗಿರೋದು? ಗರ್ಭಿಣಿ ಸ್ತ್ರೀಯರೆಲ್ಲ ಏನ್ ಮಾಡೋದು? ಈ ಸೂತಕದ ಅವಧಿಯಲ್ಲಿ ಯಾವ್ಯಾವ ನಿಯಮಗಳನ್ನ ಪಾಲಿಸ್ಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?